ನಮ್ಮ ಚಿತ್ರದುರ್ಗದ ಪಾಳೆಗಾರರು ಅತ್ಯಂತ ವೀರಶೂರರು ಅಲ್ಲದೆ ಅತ್ಯಂತ ಚಾಣಾಕ್ಷರು ಕೂಡ ಆಗಿದ್ರು. ಯುದ್ಧನ ಬರೀ ಶಕ್ತಿಯಿಂದ ಮಾತ್ರ ಅಲ್ಲ, ಕೆಲವೊಮ್ಮೆ ಯುಕ್ತಿಯಿಂದನೂ ಗೆಲ್ಬೇಕನ್ನೋದು ನಮ್ಮ ಪಾಳೆಗಾರರಿಗೆ ಎಲ್ಲರಿಗಿಂತ ಚೆನ್ನಾಗಿ ಗೊತ್ತಿತ್ತು. ದುರ್ಗದ ಪಾಳೆಗಾರರ ಚಾಣಾಕ್ಷತನಕ್ಕೆ ಒಂದು ಘಟನೆ ನಮಗೆ ಇತಿಹಾಸದಲ್ಲಿ ಸಾಕ್ಷಿಯಾಗಿ ಸಿಗುತ್ತೆ. ಅದು 1683ನೇ ಇಸ್ವಿ. ಚಿತ್ರದುರ್ಗವನ್ನ ಚಿಕ್ಕಣ್ಣ ನಾಯಕ ಅನ್ನೋ ಪಾಳೆಗಾರ ಆಳ್ತಾ ಇರ್ತಾನೆ. ಚಿತ್ರದುರ್ಗದ ಸಾಮ್ರಾಜ್ಯ ದಾವಣಗೆರೆಯ ಹರಿಹರದವರೆಗೂ ವಿಸ್ತಾರವಾಗಿರುತ್ತೆ. ಶಂಶೇರ್ ಖಾನ್ ಅನ್ನೋ ಶತ್ರು ರಾಜ ಹರಿಹರನ ಮುತ್ತಿಗೆ ಹಾಕಬೇಕು ಅಂತ ತನ್ನ ದೊಡ್ಡ ಸೈನ್ಯವನ್ನು ಕರೆದುಕೊಂಡು ಹರಿಹರದ ಹೊರಭಾಗದಲ್ಲಿರೋ ಗುಡ್ಡಗಳ ನಡುವೆ ಬಿಡಾರ ಹಾಕ್ತಾನೆ. ಶಂಶೇರ್ ಖಾನನ ಸೈನ್ಯ ತುಂಬಾ ದೂರದಿಂದ ಅಲ್ಲಿಗೆ ಬಂದಿರೋದ್ರಿಂದ ಸೈನಿಕರಿಗೆ ದಣಿವಾಗಿರುತ್ತೆ ಅಂತ ಆ ದಿನ ವಿಶ್ರಾಂತಿ ಪಡೆಯೋಕೆ ನಿರ್ಧಾರ ಮಾಡ್ತಾರೆ. ಆಗ ಮಧ್ಯಾಹ್ನ ಆಗಿರುತ್ತೆ. ಈ ವಿಷಯ ತಿಳಿದ ಚಿಕ್ಕಣ್ಣ ನಾಯಕ ತಕ್ಷಣ ಅಲ್ಲಿಗೆ ಬಂದು ಗುಡ್ಡದ ಮೇಲ್ಭಾಗದಿಂದ ಕೆಳಗೆ ನಿಂತಿರುವ ಶತ್ರುಗಳನ್ನ ನೋಡ್ತಾನೆ. ತನ್ನ ಸಣ್ಣ ಸೈನ್ಯದಿಂದ ಈ ಬೃಹತ್ ಶತ್ರುಗಳನ್ನ ಹೇಗೆ ಹಿಮ್ಮೆಟ್ಟಿಸೋದು ಅಂತ ಚಿಕ್ಕಣ್ಣ ನಾಯಕ ಯೋಚನೆ ಮಾಡೋಕೆ ಶುರು ಮಾಡ್ತಾನೆ. ಹಾಗೆ ಸುತ್ತಲೂ ನೋಡ್ತಾ ಇರುವಾಗ ಅಲ್ಲೇ ಎದುರಿಗಿದ್ದ ಬಾರೆ ಗುಡ್ಡ ಅವನ ಕಣ್ಣಿಗೆ ಬೀಳುತ್ತೆ. ತಕ್ಷಣ ತನ್ನ ಮಂತ್ರಿಯನ್ನ ಕರೆದು ಸುತ್ತಮುತ್ತಲಿನ ಹಳ್ಳಿಗಳಿಗೆ ಹೋಗಿ ಎತ್ತು ಕೋಣಗಳನ್ನ ಬಾರೆಗುಡ್ಡಕ್ಕೆ ಹೊಡೆದುಕೊಂಡು ಬನ್ನಿ ಅಂತ ಆಜ್ಞೆ ಮಾಡ್ತಾನೆ. ಮಂತ್ರಿಗೆ ಚಿಕ್ಕಣ್ಣ ನಾಯಕ ಎತ್ತುಗಳು ಮತ್ತು ಕೋಣಗಳನ್ನ ಯಾಕೆ ಅಲ್ಲಿಗೆ ಹೊಡೆದುಕೊಂಡು ಬರಬೇಕು ಅಂತ ಹೇಳಿದ್ರು ಅಂತ ಅರ್ಥನೇ ಆಗಲ್ಲ. ಚಿಕ್ಕಣ್ಣ ನಾಯಕನ ಆಜ್ಞೆಯಂತೆ ಬಾರೆಗುಡ್ಡಕ್ಕೆ ಸುತ್ತಮುತ್ತಲು ಇರೋ ಎಲ್ಲ ಹಳ್ಳಿಗಳಿಂದ ಎತ್ತು ಕೋಣಗಳನ್ನ ಹೊಡೆದುಕೊಂಡು ಬರ್ತಾರೆ. ನಂತರ ಗುಡ್ಡದ ಸುತ್ತಮುತ್ತ ಇರುವ ಎಲ್ಲ ಒಣಗಿದ ಮರಗಳ ರೊಂಬೆ ಕೊಂಬೆಗಳನ್ನು ಕಡಿದು ಪಂಜುಗಳನ್ನು ಸಿದ್ಧಪಡಿಸಿ ಅಂತ ಆಜ್ಞೆ ಮಾಡ್ತಾನೆ. ಸಾವಿರಾರು ಪಂಜುಗಳನ್ನು ಸಿದ್ಧಪಡಿಸಿದ ಸೈನಿಕರಿಗೆ ಆ ಪಂಜುಗಳನ್ನ ಗುಡ್ಡದ ಸುತ್ತಲೂ ಇರುವ ಮರಗಳಿಗೆ ಹಾಗೂ ಹೊಡೆದುಕೊಂಡು ಬಂದಿದ್ದ ಎತ್ತು ಮತ್ತು ಕೋಣಗಳ ಕೊಂಬುಗಳಿಗೆ ಕಟ್ಟಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಕತ್ಲಾಗೋಕೆ ಶುರುವಾಗುತ್ತೆ. ಸಂಪೂರ್ಣ ಕತ್ಲಾಗೋವರೆಗೂ ಕಾದು ಎಲ್ಲ ಪಂಜುಗಳಿಗೆ ಬೆಂಕಿ ಹಚ್ಚಲು ತನ್ನ ಸೈನಿಕರಿಗೆ ಹೇಳ್ತಾನೆ. ಸೈನಿಕರ ಬಾಣದ ತುದಿಗೆ ಎಣ್ಣೆ ಬಟ್ಟೆಗಳನ್ನು ಸುತ್ತಿ ಅವುಗಳಿಗೂ ಕೂಡ ಬೆಂಕಿ ಹಚ್ಚಿ ಅನ್ನೋ ಆಜ್ಞೆ ಕೊಡ್ತಾನೆ. ಇತ್ತ ಶಂಶೇರ್ ಖಾನ್ ಗುಡ್ಡದ ಮೇಲೆ ಯಾವುದೋ ಬೆಳಕು ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರುವಾಗ್ಲೇನೆ ಚಿಕ್ಕಣ್ಣ ನಾಯಕ ಹರ ಹರ ಮಹಾದೇವ್ ಎಂದು ಗರ್ಜಿಸಿ ತನ್ನ ಸೈನ್ಯಕ್ಕೆ ಶತ್ರುಗಳ ಮೇಲೆ ದಾಳಿ ಮಾಡುವಂತೆ ಆಜ್ಞೆ ಮಾಡ್ತಾನೆ. ಬೆಂಕಿಯ ಪಂಜುಗಳು ತಮ್ಮ ಕಡೆ ಮುನ್ನುಗ್ಗಿ ಬರುವುದನ್ನು ನೋಡಿದ ಶಂಶೇರ್ ಖಾನ್, ಚಿಕ್ಕಣ್ಣ ನಾಯಕ ದೊಡ್ಡ ಸೈನ್ಯದೊಂದಿಗೆ ಬಂದಿದ್ದಾನೆ, ಇನ್ನು ನಮ್ಮ ಸೈನ್ಯ ಸೋಲುವುದು ಖಚಿತ ಅಂತ ನಿಂತಲ್ಲೇ ಬೆವರಿ ಹೋಗ್ತಾನೆ. ನೋಡ್ ನೋಡ್ತಾನೆ ಬೆಂಕಿಯ ಬಾಣಗಳು ಶತ್ರುಗಳ ದೇಹವನ್ನ ಸೀಳ್ಕೊಂಡು ಹೋಗ್ತಾ ಇದ್ವು. ಪಂಜುಗಳನ್ನ ಕೋಡಿಗೆ ಕಟ್ಟಿಸಿಕೊಂಡಿದ್ದ ಕೋಣಗಳು ಮತ್ತು ಎತ್ತುಗಳು ಶತ್ರುಪಾಳೆಯಕ್ಕೆ ನುಗ್ಗಿ ಸಿಕ್ಕ ಸಿಕ್ಕವರಿಗೆ ತಿವಿದುಕೊಂಡು ಶತ್ರುಗಳ ಬಿಡಾರವನ್ನ ಬೆಂಕಿಯಿಂದ ಭಸ್ಮ ಮಾಡಿ ಹಾಕಿತ್ತು. ಅಷ್ಟರಲ್ಲಾಗ್ಲೇ ಸಾವನ್ನ ತುಂಬಾ ಹತ್ತಿರದಿಂದ ನೋಡಿದ ಶಂಶೇರ್ ಖಾನ್ ಪ್ರಾಣ ಉಳಿಸ್ಕೊಂಡ್ರೆ ಸಾಕು ಅಂತ ಅಲ್ಲಿಂದ ಪರಾರಿಯಾಗಿ ಹೋಗಿರ್ತಾನೆ. ಚಿಕ್ಕಣ್ಣ ನಾಯಕ ತನ್ನ ಬುದ್ಧಿವಂತಿಕೆಯಿಂದ ಹರಿಹರವನ್ನ ಶತ್ರುಗಳಿಂದ ಕಾಪಾಡ್ತಾನೆ. ವಿಪರ್ಯಾಸ ಅಂದ್ರೆ ನಮ್ಮ ಪಾಳೆಗಾರರ ಅದೆಷ್ಟೋ ವಿಚಾರಗಳು ಇಲ್ಲೇ ಹುಟ್ಟಿ ಬೆಳೆದಿರುವ ನಮಗೆ ಗೊತ್ತೇ ಇಲ್ಲ.
ಇನ್ನಾದರೂ ನಾವೆಲ್ಲ ಎಚ್ಚೆತ್ಕೊಂಡು ನಮ್ಮ ದುರ್ಗದ ವೀರ ಪಾಳೆಗಾರರ ಬಗ್ಗೆ ನಮ್ಮ ಮುಂದಿನ ಪೀಳಿಗೆಗೆ ಹೆಮ್ಮೆಯಿಂದ ಹೇಳ್ಕೊಳ್ಳೋಣ.